ಆ 5 ಸೆಕೆಂಡ್ ಆಯ್ತು ಅಷ್ಟೇ, ಕ್ಲಿಯರ್ ಆಗಿ ಬರ್ಲಿಲ್ಲ ಹುಡುಗಿ, ಮಧ್ಯೆ ಬಂದ್ಬಿಡ್ತು.
ಅವ್ರಿಗೆ ಬೇಡವಾ?
ಅಲ್ಲೋಳ್ ಮಾಡೀಗ.
ನೀ ಮಾಡೋಷ್ಟೆಲ್ಲ ಅವ್ರು ಹೋಗ್ತಾರೆ ಬಿಡು.
ಹ್ಮ್.
ನಡಿ.
ಈ ಪೂಜೆ ಮಾಡ್ಸ್ಕೊಂಡ್.
ಅಲ್ಲಿ ಹಾಕವ, ಕಾವಿ ಮೇಲೆ ಹಾಕಿ ಬೆಂಕಿ ಹಾಕಕ್ ಹೋದಿಯಲ್ಲ ನನ್ನ ತಾಯಿ. ಹಾಕತ್ತಾಗ ಹಾಕು, ಅಷ್ಟು ಮಾಡಿ. ಈಗ ಇದು ಒಳ್ಳೆ ಕೆಲಸ ಕೊಡು, ಅಣ್ಣಕಾಯಿ ಕೊಡವ.
ಹಲೋ ಗೈಸ್, ಏ ಪೂರ್ತಿ ಹಚ್ಚು, ನೀನೇನ್ ಅಷ್ಟೊಂದು ಕಾತ್ರ ಅಂತ.
ಎತ್ಕೊಳ್ಳಿ ಫೋನ ಮಾಡಿ.
ಏನ್ ಮಾಡನೆ? ಏಯ್ ಲೈವ್ ಎಲ್ಲ ಮಾಡಿರ್ತೀನಿ, ಸ್ಕ್ರೀನ್ ರೆಕಾರ್ಡ್ ಮಾಡ್ಕೋ.
ಮಾಡು ಮಾಡು ಮಾಡು.
ಏನ ನಮ್ಗೆ ನಾವು
ಬಾಕ್ಸ್ ಐತಡ ಇಷ್ಟು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೇ ಕೇಳವ ಅಮ್ಮನ.
ಮಾಡಿ ಇವಾಗ.
ಅಣ್ಣಕಾಯಿ ಕೊಡವ.
ನೀನ್ ಮಾಡ್ಬೇಕಾರೆ ಯಾರು ಬರ್ತಾರೆ.
ಇಲ್ಲ ಅಂದ್ರೆ ನೋಡವ,
ಏ ಬಾ, ಕ್ಯೂರ್ ಲೇಟ್ ಆಗ್ತದೆ, ಪಟಪಟ್.
ಐತೆ.
ಅಣ್ಣಕಾಯಿ ಕೊಡವ.
ಬನ್ನಿ ಬೇಗ.
ಯಾರು ಇಲ್ಲ ಲೈವಲ್ಲಿ.
ಯಾರು ಇಲ್ಲ, ನನ್ಗೂ ಒಬ್ರು ಕಾಣ್ತಾ ಇಲ್ಲ. ಒಬ್ರು ಬಂದ್ರು. Hi guys, subscribe to my same.
ನಡಿ ಫಾಸ್ಟ್ ಫಾಸ್ಟ್. ಯಾರಿರಬಹುದು ಬಂದ್? ಮಳೂರು.
29 members is there. Hi guys, ಏನಾಗ್ಬೇಕು ಗೊತ್ತಾ ಹೆಡ್ಡಿಂಗು?
ಏನು
ಇವತ್ತಿನ ದೇವಸ್ಥಾನ ಅಲಂಕಾರ ನೋಡಿ ಅಂತ ಹೆಡ್ಡಿಂಗ್ ಅಲ್ಲಿ ಹಾಕಿ.
ಆಯ್ತು.
Aprameya ಸ್ವಾಮಿ.
ಶ್ರೀ Aprameya ಸ್ವಾಮಿ ಟೆಂಪಲ್ ಮಳೂರು. ಇವತ್ತು ಜಾತ್ರೆ, ಅದಕ್ಕೆ ಬಂದಿದೀವಿ. ಯಾರೆಲ್ಲ ಲೈವ್ ಮಾಡ್ತಾ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದ್ ಲೈಕ್ ಕೊಡಿ.
ಕೇಳಿಸ್ತಿದ್ಯಾ? ಲೈವ್ ಬರೇ, ಲೈವ್ ಅಲ್ಲಿ ಇರೋದು. ಚೆನ್ನಾಗ್ ನೋಡು.
Guys hi.
Hi hello ಅನ್ಬೇಕಾ?
ಕ್ಯೂ ತುಂಬಾ ಜಾಸ್ತಿ ರಶ್.
ಒಳಗಡೆ
ಏನಿಲ್ಲ, ಮೊಬೈಲ್ ಯೂಸ್ ಮಾಡುವುದು. ಫೋಟೋ ಕ್ಲಾರಿಫೈ, ಕ್ಲಾರಿಟಿ ಇಲ್ವಾ? ಹಾಯ್, ಹಲೋ, ಯಾರೆಲ್ಲ ಲೈವ್ ವಾಚ್ ಮಾಡ್ತಾರೆ, ಪ್ಲೀಸ್ ಲೈಕ್ ಮಾಡಿ. Music Babu, hi, hello, hello. What is that? <laughs> ಎಲ್ಲಿ ಕಲ್ಪನಾ ಅವರೆಲ್ಲ ಎಲ್ಲೋದ್ರು?
ನಂದು.
ಮಮತಾ ಆಂಟಿ ನಿಂತ್ಕೊಂಡೆ ಬಿಡನೆ. Which temple, madam?
Malur.
I temple, Aprameya Swamy temple. Which temple? I like done. ತುಂಬ ಜಗಳ ಇದೆ ಅಲ್ವಾ? ಜಗಳ ಇಲ್ಲ, ರಶ್ ಇದೆ.
ಜಗಳ ಇದೆ.
ನನ್ನ ತೋರಿಸ್ತಾಳೆ ಹೋಗಿ ಬಂದೆ ಮೂರು ನಾಮ ಹಾಕೊಂಡು.
ನೀವು ನೋಡಿ ಲೈಕ್ ನೀವೇ ತಾನೇ ಹೇಳಿ.
ಇವಳು ನೋಡಿ ಲೈಕ್ ಕೊಡಿ.
ಬಂದ್ ಬಂದ್ ನನಗೆ ತೋರಿಸ್ತಾರೆ.
ಜಗಳನ ಅಲ್ವಾ ಇದು? ಜಗಳ ಅಲ್ಲ.
ತುಂಬಾ ಜನ ಮೊಬೈಲ್ ಐತೆ ಬೇಕಾ? ಮೊಬೈಲ್ ಐತೆ ಬೇಕಾ?
ಝೀರೋ ಆಗ್ಬಿಟ್ರು ನಿನ್ನಿಂದ.
ನಿಮ್ಮಿಂದ ನನ್ ಜೀರೋ ಆದ್ರು.
ಅಷ್ಟೊತ್ತಿನ ಲೈವಲ್ಲೇ ಅವಳೆ.
ಸಕ್ಕತ್ತ ಬಂದು ಹೊಟ್ಟೋದ್ರು.
ಸೇಮ್. ಇಲ್ಲಿ ಒಂದು ನಿಮಿಷ ಇರು, ನಾ ಇಲ್ಲಿ ಬರ್ತೀನಿ. ಇಲ್ಲಿ ಬರ್ತೀನಿ ನಿಮಿಷ.
ಯಾಕಮ್ಮ?
ಪ್ರಸಾದ ಪುಳಿಯೋಗರೆ. ಫಸ್ಟ್ ಪ್ರಸಾದ ಇಸ್ಕೋಬೇಕು.
ಪ್ರಸಾದ ಕೊಡ್ತಾರೆ ಕೊಡ್ತಾರೆ, ಎಲ್ಲಾರ್ಗು ಕೊಡ್ತಾರೆ.
ಏನ್ ಮಾಡ್ತಾರೆ ಹಂಗೆ ಮಾಡ್ತಾರೆ, ಅವ್ರ ಕಡೆಯವರು ಇವ್ರ ಕಡೆಯವರು.
ಯಾರು
ಒಳಗಡೆ ಬರಲ್ಲ ಅಂತಿದ್ರಿ.
ಯಾರು ಅಂದ್ರೆ ರಶ್ ಇರ್ತದೆ ಏನ್ ಬೇಡ ಅಂದ್ರೆ.
ವರ್ಷ ಇಲ್ಲ ಏನೋ ಬಂದು ನೋಡ್ಬೋದು.
Guys, please subscribe to my channel.
ಜೋರಾಗಿ ನಮ್ಮ
Guys, ಇವ್ರು
ಯಾರಿಗೆ?
ಗೈಸ್, ದರ್ಶಿನಿ ಅವ್ರ ಬರ್ಡೇ ವಿಶ್ ಮಾಡಿ.
ಅಲ್ಲಿ ಇದ್ದಿದ್ರೆ ಹೋಗೋರು.
ಓ, ಅದೇ ಬ್ಲೂ ಕಲರ್ ಬರುತ್ತಲ್ಲ.
ಗೈಸ್, ದರ್ಶಿನಿ ಅವ್ರ ಬರ್ಡೇ, ಪ್ಲೀಸ್ ವಿಶ್ ಮಾಡಿ. ಅವಾಗ ಚೆನ್ನಾಗಿ ಬಂದಿದ್ರು ಕಣೆ, ಯಾವಾಗ ರೀಕನೆಕ್ಟ್ ಆಯ್ತು ಇದು? ಗೈಸ್, ದರ್ಶಿನಿ ಅವ್ರ ಬರ್ಡೇ ವಿಶ್ ಮಾಡಿ. Happy birthday Darshini.
Thank you.
Network ಹೋಯ್ತು ಅನ್ಕೋತೀನಿ. ನಾನು ಕ್ಲೋಸ್ ಮಾಡಲ್ಲ ಆಯ್ತು, ಕ್ಲೋಸ್ ಮಾಡಲ್ಲ ಆಯ್ತು. 10 ನಿಮಿಷ ಆಯ್ತು. Hi guys.